ಹಾಕಳಿ ಹಂಗೆ ಹಂಗೆ ಹಾಕಳಿ ಹಾಕಳಿ ಹಂಗೆ ಬರ್ತದ ಹಂಗೆ ಬಡಿ ಏನ್ ಮಾಡಕ್ಕೆ ಹಾಕಳಿ ಎತ್ತಿ ಕಂಕ್ಳು ಕೈ ಹಾಕಳಿ ಹಾಕಳಿ ಕಂಕ್ಳು ಕೈಯ ಕೈನ ಕಂಕ್ಳು ಕೈ ಹಾಕಳಿ ಹಂಗೆ.
SION kannada ವೀಕ್ಷಕರೇ, ಸಿಯಾನ್ ಕನ್ನಡದ ತನಿಖಾ ವಿಶೇಷ ವರದಿಗೆ ಸ್ವಾಗತ ನಿಮಗೆ. ಏನು ತನಿಖಾ ವರದಿ? ಈಗಾಗಲೇ ನಾವು ಈಗಾಗಲೇ ಹಲವು ನೇರ ಪ್ರಸಾರಗಳಲ್ಲಿ ಮುಂದೆ ಪ್ರ ಇಟ್ಟಿದ್ದೀವಿ. ಮೊದಲನೇ ಭಾಗದಲ್ಲಿ ಹಿರಿಯ ನಾಗರಿಕರು, ಅದರಲ್ಲೂ ಮಹಿಳಾ ನಾಗರಿಕರ ಬಗ್ಗೆ ಒಂದು ದೊಡ್ಡ ಆಂದೋಲನವನ್ನು ಕ್ರಿಯೇಟ್ ಮಾಡಿದ್ದೀವಿ ಮತ್ತು ಈಗ ಸರ್ಕಾರಕ್ಕೆ ಮತ್ತು ಸ್ಥಳೀಯ ಆಡಳಿತಕ್ಕೂ ಕೂಡ ಎಚ್ಚರಿಕೆ ಕೊಡ್ತಕ್ಕಂಥ ಮಾತುಗಳನ್ನು ನಾವು ಈಗಾಗಲೇ ತಿಳಿಸಿದ್ವಿ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ಯಮಗುಂಬ ಗ್ರಾಮದ ಹಿರಿಯ ಮಹಿಳೆ, ಎಪ್ಪತ್ತು ವರ್ಷದ ಮಹಿಳೆ ಸೌಭಾಗ್ಯದೇವಿ, ಇವರ ಅಸಹಜ ಸಾವು ಆಗಿತ್ತು ಸೋಮವಾರ. ಈ ಕುರಿತಂತೆ ನಾವು ಒಂದು ವಿಶೇಷ ವರದಿಯನ್ನು ಕೂಡ ಪ್ರಕಟಿಸಿದ್ದು ಮತ್ತು ನಿರಂತರವಾಗಿ ಹುಣಸೂರು ತಾ ಹುಣಸೂರಿನ ಗ್ರಾಮಾಂತರ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಮುನಿಯಪ್ಪ, ಸರ್ಕಲ್ ಇನ್ಸ್ಪೆಕ್ಟರ್, ಇವರಿಗೆ ನಾವು ಹಲವು ಬಾರಿ ಕರೆ ಮಾಡಿದ್ದೀವಿ. ನಮ್ಮ ಚಾನಲ್ ಕೂಡ ಅವರ ಕರೆಯನ್ನು ಹಾಕಿದ್ದೀವಿ. ಆದರೆ ನಾವು ಎಷ್ಟೇ ಕರೆ ಮಾಡಿದ್ರೂ ಕೂಡ ಮುನಿಯಪ್ಪ ಅವರು ಸೌಭಾಗ್ಯದೇವಿ ಅವರ ಪಾರ್ಥಿವ ಶರೀರವನ್ನು ಯಾರು ಯಾರ ಮೇಲೆ ಆರೋಪ ಇತ್ತು, ಯಾರು ಅವರನ್ನು ಕೊಲ್ತೀವಿ ಅಂತ ಹೇಳಿ ಬೆದರಿಕೆ ಹಾಕಿದ್ರು, ಅದೇ ಕುಟುಂಬಕ್ಕೆ ಅವರ ಹೆಣವನ್ನು ಹಸ್ತಾಂತರ ಮಾಡಿದರು. ನಾವು ಸಾಕಷ್ಟು ಬಾರಿ ಕೇಳಿದೋ, ಯಾಕೆ ನೀವು ಈ ರೀತಿ ಹಸ್ತಾಂತರ ಮಾಡ್ತಾಯಿದ್ದೀರಾ ಅಂಥೇಳಿ. ಅದಕ್ಕೆ ನನಗೇನೂ ಗೊತ್ತಿಲ್ಲ, ನನಗೇನೂ ತಿಳಿದಿಲ್ಲ ಅಂಥೇಳಿ. ಯಾವುದೇ ಹೋಮ್ವರ್ಕ್ ಮಾಡದೆ ಟೋಟಲ್ ಫೇಲ್ಯೂರ್ ಆಗಿ ಪ್ರೊಸೀಜರ್ ಆಲ್ ಪ್ರೊಸೀಜರಲ್ಲಿ ಫೇಲ್ಯೂರ್ ಆಗಿದ್ರು ಮುನಿಯಪ್ಪ.
ನೀವು ಈ ಚಾನಲ್ನ ಆರಂಭದಲ್ಲಿ ಮತ್ತು ಕೊನೆಯಲ್ಲೇ ವಿಡಿಯೋ ನೋಡ್ತೀರಾ. ಸೌಭಾಗ್ಯ ದೇವಿಯವರ ಒಂದು ಸಾವು ಆಗಿದೆ ಹೇಗೆ ಅಂಥೇಳಿ ಒಂದು ವಿಡಿಯೋ ಇದೆ. ಅಲ್ಲಿ ಆ ಆಕೆಯ ಮನೆಯ ಮುಂಭಾಗದ ಸುಮಾರು ಒಂದು ಒಂದಡಿ ಅಗಲದ ಒಂದು ಸಂಪು, ಒಂದಗ ಒಂದಡಿ ಅಗಲದ ಬಾಯಿಯ ಇರ್ತಕ್ಕಂಥ ಸಂಪಿಗೆ ಆಕೆ ಬಿದ್ದಿದ್ದಾರೆ. ಒಂದು ಮೂಲದ ನಮಗಿರೋ ದೊರೆತಿಕ್ಕರ ಮೂಲದ ಮಾಹಿತಿ ಪ್ರಕಾರ ಈ ಸಂಪಲ್ಲಿ ಯಾವತ್ತೂ ನೀರು ಇರಲಿಲ್ಲ. ಯಾಕೆಂದರೆ ಆ ಮನೆಯಲ್ಲಿ ಓವರ್ ಹೆಡ್ ಟ್ಯಾಂಕ್ ಇದೆ, ಅಲ್ಲಿ ನೀರು ತುಂಬ್ತಾ ಇರಲಿಲ್ಲ. ಆ ನೀರು ತುಂಬಿದವ್ರು ಯಾರು, ಯಾಕೆ ತುಂಬಿದ್ರು? ಮತ್ತು ಯಾವುದೇ ಸಂಪಲ್ಲಿ ಸಂಪು ಆ ಬಾಗಿಲನ್ನು ಮುಚ್ಚಿ ಅದಕ್ಕೆ ಬೀಗ ಹಾಕಿರ್ತಾರೆ ಮತ್ತು ಅದಕ್ಕೆ ಚಿಲಕ ಹಾಕಿರ್ತಾರೆ. ಈ ಸಂಪಿನ ಬಾಗಿಲನ್ನು ತೆಗೆದಿದ್ದು ಯಾಕೆ? ಮತ್ತು ನೀವು ಈ ಶವ ಎತ್ತಬೇಕಾದ್ರೆ ಒಂದು ವಿಡಿಯೋ ಈಗ ನೀವು ನೋಡಿರ್ತೀರಾ. ಆ ವಿಡಿಯೋದಲ್ಲಿ ಸೌಭಾಗ್ಯ ದೇವಿಯವರ ಹಣೆಗೆ ಪೆಟ್ಟಾಗಿರೋದು ಕಾಣುತ್ತೆ ಮತ್ತು ಅವರ ಎರಡು ಕೈಗಳನ್ನು ಕಂಕಳಲ್ಲಿ ಹಿಂಗೆ ಅವರ ಕೈ ಮಡಿಸ್ಕೊಂಡಿರೋದು ಕಾಣುತ್ತೆ. ಸಾಮಾನ್ಯವಾಗಿ ನೀರಿಗೆ ಬಿದ್ದಾಗ ಕೈ ವಿಚಿತ್ರ ಆಕಾರ ಆಗೋದು ಸಹಜ. ಆದರೆ ಅವರು ಹೇಗೆ ಹಿಡ್ಕೊಂಡು ನೋಡಿದರೆ ಅಂತಂದರೆ, ಈಗ ನೋಡಿದಾಗ ಯಾರೇ ಆದರೂ ಗೊತ್ತಾಗುತ್ತೆ ಅವರನ್ನು ಕಂಕ್ಲು ಹಿಡಿದು ಅವ್ರನ್ನ ಕೆಳಕ್ಕೆ ದಬ್ಬಲಾಗಿದೆ ಅಂಥೇಳಿ. ಇನ್ನೂ ಒಂದು ಮೂಲದ ಮಾಹಿತಿ ಪ್ರಕಾರ ಈಗಾಗಲೇ ವೈದ್ಯರು ತಮ್ಮ ಅಟಾಪ್ಸಿ ರಿಪೋರ್ಟಲ್ಲಿ ಹೇಳಿದರೋ ಇಲ್ವೋ ಅನ್ನೋದನ್ನು ನಾವು ಕೇಳೋದಕ್ಕೆ ಪ್ರಯತ್ನ ಮಾಡಿದೋ, ನಮ್ಗೆ ಇನ್ನೂ ಮಾಹಿತಿ ಕೊಟ್ಟಿಲ್ಲ. ಆ ಮೈ ಅದರ ಪ್ರೊಸೀಜರ್ ನಿಮ್ಗೆ ಹೇಳ್ತೀನಿ. ಈ ಅಟಾಪ್ಸಿ ರಿಪೋರ್ಟ್ ಪ್ರಕಾರ ಅಟಾಪ್ಸಿ ರಿಪೋರ್ಟ್ ಮಾಡಿದಂತಹ ವೈದ್ಯರು ಹೇಳಿದ್ದೇನು ಅಂದರೆ, ಈ ಈ ಹೆಂಗಸನ್ನು ನೀರಿಗೆ ಹಾಕಿ ಎರಡು ದಿನಗಳೇ ಆಗಿದೆ, ಇದು ಭಾಳ ಎರಡು ದಿನಗಳದ್ದು, ಇವತ್ತು ಬೆಳಗ್ಗೆ ಬಿದ್ದಿರೋದಲ್ಲ ಅಂಥೇಳಿ ಸೋಮವಾರ ಸಂಬಂಧಿಕರಿಗೆ ಹೇಳಿದ್ದಾರೆ. ಆದರೆ ಕೊನೆಗೆ ಆ ರಿಪೋರ್ಟ್ ಏನು ಬಂತು, ಯಾವ ಮಾಹಿತಿ ಬಂತು, ಅದ್ಯಾವುದೂ ಕೂಡ ಅಲ್ಲಿ ದಾಖಲಾಗಲಿಲ್ಲ. ಮತ್ತು ಮೂಗಲ್ಲಿ ರಕ್ತ ಬರ್ತಾಯಿತ್ತು. ಯಾಕೆ ಮೂಗಲ್ಲಿ ರಕ್ತ ಬರ್ತಾಯಿತ್ತು? ತಲೆ ಹಣೆ ಯಾಕೆ ಹೊಡೆದಿತ್ತು, ಮೂಗಲ್ಲಿ ಯಾಕೆ ರಕ್ತ ಬರ್ತಾಯಿತ್ತು, ಮತ್ತು ಕೈಯೆಲ್ಲ ಯಾಕೆ ಮಡ್ಚ್ಕೊಂಡು ಸೆಟ್ಕೊಂಡಿತ್ತು, ಹಿಂಗೆ ಕಂಕ ಅವ್ರನ್ನ ಕಂಕಲು ಹಿಡಿದು ಕೂರಿಸ್ತಾಗಿತ್ತು. ಮತ್ತು ಕೇವಲ ಒಂದೊಂದು ಅಡಿ ಸಂಪಿನ ಇರ್ತಕ್ಕಂಥ ಒಬ್ಬ ಇದಕ್ಕೆ ಒಬ್ಬ ಮಹಿಳೆ ಹೇಗೆ ಬೀಳಕ್ಕೆ ಸಾಧ್ಯ? ಇದು ಪ್ರೊಸೀಜರ್ ಲ್ಯಾಪ್ಸ್. ಇದನ್ನು ಪೊಲೀಸರು ಮಾಡಬೇಕಾಗಿತ್ತು. ನೀವು ಆ ನಾನು ಅದೇ ಆ ಒಂದು ಮಹಜರ್ ವಿಡಿಯೋದಲ್ಲಿ ನೋಡಿ, ಆ ಮಹಿಳೆಯ ಶವವನ್ನು ಎತ್ತಕ್ಕಂಥದ್ದು ಆ ಗ್ರಾಮಸ್ಥರು. ಅಲ್ಲೊಬ್ಬ ಪಿ ಸಿ ನಿಂತಿರ್ತಾರೆ, ಅವ್ರಿಗೇನು ಆರಾಮಾಗಿ ನಿಂತಿರ್ತಾರೆ, ತೆಗಿತಾರೆ. ಮತ್ತು ಅಲ್ಲಿ ಏನು ಎವಿಡೆನ್ಸ್ಗಳು ಏನಾಯಿತು ಅನ್ನೋದನ್ನು ಅವರೇನು ದಾಖಲಿಸಲ್ಲ. ಮತ್ತು ಇನ್ನೂ ಅವ್ರು ಮಾಡೋ ಗನಂದಾರಿ ಕಾರ್ಯ ಏನು ಅಂತಂದರೆ, ಪಿ ಸಿ ಯಾರೋ ಒಂದು ವಿಡಿಯೋ ಮಾಡ್ತಾ ಇರ್ತಾರೆ, ನಮ್ಮ ಸಂಬಂಧಪಟ್ಟರು ಅದನ್ನು ವಿಡಿಯೋ ಮಾಡ್ತಾ ಇರ್ತಾರೆ. ಆ ವಿಡಿಯೋ ಮಾಡೋದನ್ನು ಆ ಪಿ ಸಿ ತಡೀತಾರೆ. ಯಾಕೆ ತಡೀತಾರೆ?
ಯಾಕೆ ಇವರು ತಡೀತಾರೆ? ಇವರು ಪಿ ಸಿ ಯಾಕೆ ವಿಡಿಯೋ ಮಾಡಬಾರ್ದು? ಎಲ್ಲ ಪಾರದರ್ಶಕ ಅಲ್ವಾ? ಪಾರದರ್ಶಕ ಕೆಲಸ ಅಲ್ವಾ ಪೊಲೀಸ್ನವ್ರದ್ದು? ಯಾಕೆ ತಡೀತೀರಾ ನೀವು ವಿಡಿಯೋ ಮಾಡೋದನ್ನು? ಒಂದು ಪೋಸ್ಟ್ ಮಾರ್ಟಮ್ ನಾವು ಯಾವಾಗ ಚಾನಲ್ಲಿಂದ ಅವ್ರಿಗೆ ಅಧಿಕಾರಿಗಳಿಗೆ ಕರೆ ಮಾಡೋಕ್ಕೆ ಶುರು ಮಾಡ್ದೋ, ಜಿಲ್ಲಾಧಿಕಾರಿ, ಸಿ ಒ, ಎ ಸಿ ಅವರಿಗೆ ನಾವೆಲ್ಲ ಒಂದು ಸೀನಿಯರ್ ಲೇಡಿ, ಸಿಂಗಲ್ ಲೇಡಿ ಅವರ ಪ್ರಾಣ ಹೋಗಿದೆ, ಇವರನ್ನು ಕಾಪಾಡಿ, ಇವ್ರಿಗೆ ಪ್ರಾಣ ಹೋಗಿದೆ, ಇದಕ್ಕೆ ನ್ಯಾಯ ಕೊಡಿಸಿ ಅಂತ ಹೇಳಿ ನಾವು ಕೇಳ್ತಾ ಹೋದೋ. ಕೇಳ್ದೆ ಹೋದ ಹಾಗೆ ವ್ಯವಸ್ಥೆ ಅಲರ್ಟ್ ಆಯಿತು. ಆಕೆಯ ಪೋಸ್ಟ್ ಮಾರ್ಟಮ್ ಭಾಳ ರಾತ್ರಿ ತಡರಾತ್ರಿವರೆಗೂ ಎಳೆದ್ರು. ಕೊನೆಗೆ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಯಲ್ಲಿ ಬಾ ಒಂದು ಡೆತ್ ಬಾಡಿಯನ್ನು ಕೊಟ್ಟು ಅದನ್ನು ರಾತ್ರೋನ್ ರಾತ್ರಿ ಸುಟ್ಟು ಹಾಕಿದ್ರು. ಸೌಭಾಗ್ಯದೇವಿ ಲಿಂಗಾಯತ ಲಿಂಗಾಯತ ಜಾತಿ, ಲಿಂಗಾಯತ ಕಮ್ಯುನಿಟಿಗೆ ಬರ್ತಾರೆ. ಈ ಲಿಂಗಾಯತ ಕಮ್ಯುನಿಟಿಗೆ ಬರ್ತಕ್ಕಂಥ ಸೌಭಾಗ್ಯ ದೇವಿಯ ಪಾರ್ಥಿವ ಶರೀರವನ್ನು, ಅಂದರೆ ಆ ಹೆಣವನ್ನು ಸುಟ್ಟಿದ್ದು ಯಾಕೆ? ಲಿಂಗಾಯತ ಧರ್ಮದ ಪ್ರಕಾರ ಅದನ್ನು ಹೂಳಬೇಕು, ಗುಂಡಿ ತೆಗೆದು ಹೂಳಬೇಕು. ಆದರೆ ಇವರು ಸುಟ್ಟು ಹಾಕಿದ್ದು ಯಾಕೆ? ಅಸಹಜ ಸಾವು ಅಂತಲ ಅಥವಾ ಸಾಕ್ಷಿ ನಾಶ ಮಾಡೋಕ್ಕೆ ಅಂತಲ? ಇದನ್ನು ಬಹಳ ಪ ಪದೇ ಪದೇ ನಾವು ಪೊಲೀಸ್ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಮುನಿಯಪ್ಪ ಅವರಿಗೆ ಕೇಳ್ದೋ, ನೀವು ಬಾಡಿ ಸುಟ್ಟಾಕಿದ್ರೆ ಏನು ಮಾಡ್ತೀರಾ ಅಂಥೇಳಿ. ಮತ್ತು ಎ ಸಿ ರುಚಿ ದಂಗಾಲ್ ರುಚಿ ಬಿ ಸಾರಿ ರುಚಿ ಬಿಂದಾಲ್ ಅವ್ರಿಗೂ ಕೂಡ ನಾವು ಕೇಳ್ದೋ. ಆದರೆ ಅವರು ಆ ರೀತಿ ಏನಿಲ್ಲ, ಒಬ್ಬ ಅಡಾಪ್ಟೆಡ್ ಸನ್ ಬಂದಿದ್ದಾನೆ ಅಂತ ಹೇಳಿದ್ರು. ಅಡಾಪ್ಟೆಡ್ ಸನ್ ರಾತ್ರೋನ್ ಎಲ್ಲಿ ಉಟ್ಕೊಂಬಿಟ್ಟ ಅಂತ ಕೇಳಿದ್ರೆ ಆ ಹೆಸರು ಹೇಳಿದ್ರೆ ಹರೀಶ್ ಅಂತ ಹೇಳ್ತಾರೆ. ಯಾರು ಇವ್ರಿಗೆ ಕೊಲೆ ಬೆದರಿಕೆ ಹಾಕಿದ್ರೋ, ಯಾರು ಇವ್ರ ಜೊತೆ ದಿನನಿತ್ಯ ಜಗಳ ಮಾಡ್ತಿದ್ರೋ, ಯಾರು ಇವ್ರ ಜೊತೆ ದಿನನಿತ್ಯ ನನಗೆ ಆಸ್ತಿ ಲಪಟಾಯಿಸ್ಬೇಕು ಅಂತೇಳಿ ಸಂಚು ಮಾಡ್ತಾರೆ ಅಂತ ಹೇಳಿ ಸೌಭಾಗ್ಯದೇವಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ರೋ ಮತ್ತು ಹುಣಸೂರಿನ ನ್ಯಾಯಾಲಯದಲ್ಲಿ ಕೇಸನ್ನು ಹಾಕಿದ್ರು, ಅದೇ ಹರೀಶ ಮತ್ತು ಕುಟುಂಬದವರು ನಾವೇ ಇವರ ವಾರಸುದಾರರು ಅಂತ ಹೇಳಿ ಪೊಲೀಸ್ನವ್ರ ಹತ್ರ ಹೆಣ ಇಸ್ಕೊಂಡು ಸುಟ್ಟಿದ್ದಾರೆ. ಅಂದರೆ ಇದು ಯಾವ ಮಟ್ಟಕ್ಕೆ ಕರ್ನಾಟಕದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಹುಣಸೂರು ತಾಲೂಕಿನಲ್ಲಿ ವ್ಯವಸ್ಥೆ ಬಿದ್ದು ಹೋಗಿದೆ ಅನ್ನೋಕ್ಕೆ ಇಷ್ಟು ಕೂಡ police lapse, police procedure lapse ಆಗಿದೆ. ಮತ್ತು ಈ ಕುರಿತಂತೆ ನಾವು ಮುನಿಯಪ್ಪ ಅವರಿಗೆ ನಿನ್ನೆ ಫೋನ್ ಮಾಡಿದ್ದು, ಫೋನ್ ಮಾಡಿ ವಿಚಾರಿಸಿದಾಗ ಚಾನಲ್ನಿಂದ ಕೇಳಿದಾಗ ಇನ್ನು ಇಲ್ಲಿ ಇಂಪರ್ಸನೈಸೇಷನ್ ಆಗುತ್ತೆ. ಏನು ಇಂಪರ್ಸನೈಸೇಷನ್ ಆಗುತ್ತೆ ಅಂದರೆ, ನಾವು ಕರೆ ಮಾಡಿದ್ದು ಸ ಈ ಸರ್ಕಲ್ ಇನ್ಸ್ಪೆಕ್ಟವರ ಮೊಬೈಲ್ಗೆ, ಸರ್ಕಲ್ ಇನ್ಸ್ಪೆಕ್ಟರಿಂದ ಮೊಬೈಲ್ ತಗೊಂಡು ಇನ್ನೊಬ್ಬರು ಮಾತನಾಡ್ತಾರೆ, ನಾನು ಡಿ ಎಸ್ ಪಿ ಅಂತ ಮಾತನಾಡ್ತಾರೆ. ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಎಫ್ ಐ ಆರ್ ಹಾಕೋಕ್ಕಾಗಲ್ಲ ಅಂತ ಹೇಳ್ತಾರೆ, ಯು ಡಿ ಆರ್ ಆಗಿದೆ ಅಂತ ಹೇಳ್ತಾರೆ. ನಾವು ಇಡೀ ಕೇಸ್ಗಳನ್ನ, ಕೇಸ್ ಇಷ್ಟು ಕೇಸ್ಗಳಿದೆ ಅವರ ಮೇಲೆ, ಆ ಕುಟುಂಬದ ಮೇಲೆ, ಆಕೆಗೂ ಅವ್ರಿಗೂ ತುಂಬ ವ್ಯಾಜ್ಯಗಳು ನಡೆದಿದ್ದಾವೆ, ಗಲಾಟೆ ನಡೆದಿದ್ದಾವೆ, ಆಕೆಯನ್ನು ಅವ್ರು ಕೊಲೆ ಮಾಡಿದ್ದಾರೆ, ನಮ್ಗೆ ಅನುಮಾನ ಇದೆ, ಎಲ್ಲ ಎವಿಡೆನ್ಸ್ಗಳು ನಮ್ಮ ಹತ್ರ ಇದೆ ಅಂತ ಹೇಳಿ ನಾವು ಹೇಳಿದ್ರೆ ಕತೆ ಹೇಳ್ಬೇಡ್ರಿ ಅಂತ ಹೇಳ್ತಾರೆ. ಕತೆ ಕತೆ ನಿಮ್ಮ ಯೋಗ್ಯತೆಗೆ ಪೊಲೀಸರೇ, ನಿಮ್ಮ ಇದೇ ನಿಮ್ಮ ಪೊಲೀಸರು ನ್ಯಾಯ ಕೊಡೋದು. ನಿಮ್ಮ ಪ ಮೈಸೂರು ಜಿಲ್ಲೆಯ ಪೊಲೀಸರ ಕರೆಗೆ ಕರೆ ಮಾಡಿದ್ರೆ ಆ ಕಾಲರ್ ಟ್ಯೂನ್ ಏನಂತ ಬರುತ್ತೆ ಗೊತ್ತಾ? ಮೈಸೂರು ಜಿಲ್ಲೆಯ ಪೊಲೀಸ್ಗೆ ಸ್ವಾಗತ, ಹಿರಿಯ ನಾಗರಿಕ ರಕ್ಷಣೆಗೆ ನಾವು ಬದ್ಧವಾಗಿದ್ದೀವಿ ಅಂತ ಬರುತ್ತೆ, ಮಹಿಳೆಯರ ರಕ್ಷಣೆಗೆ ನಾವು ಬದ್ಧವಾಗಿದ್ದೀವಿ ಅಂತ ಕಾಲರ್ ಟ್ಯೂನ್ ಬರುತ್ತೆ. ಮೊದಲು ಕಿತ್ತು ಬಿಸಾಕಿ ನಿಮ್ಮ ಕಾಲರ್ ಟ್ಯೂನನ್ನು ನಿಮ್ಮ ಯೋಗ್ಯತೆಗೆ. ನಾವು ಎಫ್ ಐ ಆರ್ ದಾಖಲಿಸೋಕ್ಕಾಗಲ್ಲ ಅಂತ ಹೇಳ್ತೀರ. ನಾವು ಇಡೀ ಕೇಸ್ ಡೀಟೇಲ್ಸ್ ಕೊಡ್ತಾ ಇದ್ದೀವಿ, ನಾವು ಬೆಂಗಳೂರಿಂದ ಕೂತ್ಕೊಂಡು ನಿಮ್ಗೆ ಅದನ್ನು ತೆಗೆದು ನೋಡೋ ಯೋಗ್ಯತೆ ಇಲ್ಲ, ತೆಗೆದು ನೋಡ್ತಕ್ಕಂಥ ಇಲ್ಲ. ಇಲ್ಲಿ ಬರೀ ಠಾಣಾಧಿಕಾರಿ ಒಬ್ಬರೇ ಎಲ್ಲ ಫೇಲ್ಯೂರ್ ಆಗಿರುತ್ತೆ, ಇಡೀ ವ್ಯವಸ್ಥೆ. ಸೌಭಾಗ್ಯ ದೇವಿಯವರ ಕೊಲೆ ಒಂದು ಬಾರಿ ಕೊ ಅವರು ಫಸ್ಟ್ ಕೊಂದಿದ್ದು, ಅವರು ಏನೋ ಆಸ್ತಿ ವ್ಯಾಜ್ಯ ಇಟ್ಕೊಂಡ್ರು, ಆಸ್ತಿ ಲಪಟಾಯಿಸ್ಬೇಕು ಅಂದವರು. ಆ ನಂತರ ಅವ್ರನ್ನ ಆ ಹೆಣವನ್ನು ಮತ್ತೆ ಮತ್ತೆ ಕೊಲೆ ಮಾಡಿದ್ದು ಯಾರು ಅಂದರೆ ಹುಣಸೂರು ಗ್ರಾಮಾಂತರ ಠಾಣಾಧಿಕಾರಿ ಮುನಿಯಪ್ಪ, ಮೊದಲನೇ ಮೊದಲನೇ ಆರೋಪಿಯವರು. ಅವರು ಎಲ್ಲ ಎವಿಡೆನ್ಸ್ಗಳನ್ನ ನಾಶ ಮಾಡ್ತಾ ಹೋಗ್ತಾರೆ. ಮತ್ತು ಈ ಎಲ್ಲ ನಾಶಗಳು ಆಗ್ತಾಯಿದ್ರು ಕೂಡ ಒಬ್ಬ ಸೀನಿಯರ್ ಸಿಟಿಸನ್ಗೆ ಮತ್ತು ಮಹಿಳೆಯರಿಗೆ ಕಸ್ಟೋಡಿಯನ್ ಆದಂತಹ ಅಸಿಸ್ಟೆಂಟ್ ಕಮಿಷನರ್ ಎ ಸಿ, ಆ ತಾಲೂಕಿನ ಎ ಸಿ ರುಚಿ ಬಿಂದಾಲ್ ಅವರಿಗೆ ನಾವು ವಾಟ್ಸಪ್ ಮೆಸೇಜ್ ಮಾಡ್ತೀವಿ, ಕರೆ ಮಾಡ್ತೀವಿ, ಈ ಥರ ಆಗ್ತಾ ಇದೆ, ವೈಲೇಷನ್ ಆಗ್ತಾ ಇದೆ, ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗ್ತಾ ಇದೆ, ಸೀನಿಯರ್ ಸಿಟಿಜನ್ ವೈಲೇಷನ್ ಆಗ್ತಾ ಇದೆ, ಒಂದು ಮರ್ಡರ್ ಆಗಿದೆ, ಅದನ್ನು ಯು ಡಿ ಆರ್ ಅಂತ ಮಾಡಿಬಿಡ್ತಾರೆ, ಬಾಡಿ ಕೊಡಬೇಡಿ ಅವರಿಗೆ ಅಂತ ಕೇಳಿದ್ರೆ ರುಚಿ ಬಿಂದಾಲ್ ಹೇಳ್ತಾರೆ, ಯಾರು ಸೂಟ್ ಹಾಕಿದ್ರು ಅವ್ರಿಗೆ ನಾವು ಬಾಡಿ ಕೊಟ್ಟಿದ್ದೀವಿ ಅಂತೇಳಿ. ಅವರೇನು I A S ಓದಿದಾರಾ? ಇನ್ನೂ ಇನ್ನೂ ಮೋಸ್ಟ್ಲಿ ಟ್ರೈನಿಂಗಲ್ಲಿದ್ದಾರೆ ಅನಿಸುತ್ತೆ. ಈ ಈಗಲೇ ಈ ಮಟ್ಟಕ್ಕೆ ಅವರು ತಲೆ ತಿರುಗಿದ್ರೆ ಅವರು ಯಾವ ಜನಸೇವೆ ಮಾಡ್ತಾರೆ? ಇವರು ಎಂಥ ಅಧಿಕಾರಿಗಳು ಇವರು? ಒಂದು media, as a responsible media, we are telling the truth and facts and evidences with instances, with case details ನಾವು ಕೊಡ್ತಾ ಇದ್ದೀವಿ. ಆದರೂ ರುಚಿ ಬಿಂದಾಲ್ ಯಾವ ಮಾಹಿತಿಯನ್ನು ತೆಗೆದುಕೊಳ್ಳೋಕೆ ತಯಾರಿಲ್ಲ. ಮತ್ತು ಮಾತು ಒಂದು ಸಲ ಮಾತನಾಡಿ ಎರಡನೇ ಸಲ ಮಾತನಾಡೋದಕ್ಕೆ ಅವ್ರಿಗೆ ಬಾಯಿ ಬಿದ್ದೋಗುತ್ತೆ, ಬಾಯಿ ಬಿದ್ದೋಗುತ್ತೆ. ಲಿಂಗಾಯತ ಧರ್ಮದಲ್ಲಿ ಉಳ್ಬೇಕು ಅಂತಿದ್ರು ಕೂಡ ರಾತ್ರಿ ಸುಡ್ತಾ ಇದ್ದಾರಲ್ಲ ಅಂದರೆ ಅವ್ರಿಗೆ ಅದಕ್ಕೆ ಬ ಉತ್ತರ ಇಲ್ಲ ಇಬ್ಬರ ಹತ್ರನೂ. ಈ ಎಲ್ಲ ಮಾಹಿತಿಗಳನ್ನು ಮೈಸೂರು ಜಿಲ್ಲೆಯ ಸೂಪರಿಂಟೆಂಡೆಂಟ್ ಪೊಲೀಸ್ ಅವರಿಗೆ ನಾವು ಕೊಟ್ಟಿದ್ದೀವಿ. ಇವತ್ತು ಈಗಾಗಲೇ I G P ಅವರ ಮಟ್ಟಕ್ಕೆ ದೂರು ಹೋಗಿದೆ. ಸ್ವತಃ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿ ರಾಜೇಂದ್ರ, ಮಹಾನ್ ಪುರುಷರು ಇವರು. ಇವ್ರಿಗೆ ನಾವು ಇವರು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ ಇವ್ರ ಬಗ್ಗೆ. ಈ ಕೆ ವಿ ರಾಜೇಂದ್ರ ಅವ್ರಿಗೂ ಕೂಡ ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದೀವಿ. ಆದರೂ ನನಗಿನ್ನೂ ನಾಳೆ ಇದೇ ಯಾರು ಇವರನ್ನು ಈ ವ್ಯಾಜ್ಯ ಹೊಂದಿತ್ತು, ಯಾರು ಸೌಭಾಗ್ಯ ದೇವಿಯರನ್ನು ಕೊಲ್ತೀವಿ ಅಂತ ಹೇಳಿದ್ರು, ಬೆದರಿಕೆ ಹಾಕಿದ್ರು, ಯಾರು ಕೇಸನ್ನು ನಡೆಸಿದ್ರು, ಪೊಲೀಸ್ ಠಾಣೆಯಲ್ಲಿ ವ್ಯಾಜ್ಯಗಳಾಗಿತ್ತು, ಆಸ್ತಿ ಲಪಟಾಯಿಸ್ತೀವಿ ಅಂತ ಹೇಳಿ ಲಪಟಾಯಿಸ್ತಾರೆ ಅಂತ ಹೇಳಿ ಸೌಭಾಗ್ಯದೇವಿ ಪೊಲೀಸರಿಗೆ ದೂರು ಕೊಟ್ಟಿದ್ರು, ಇವೆಲ್ಲವೂ ಕೂಡ ಇವೆಲ್ಲವನ್ನು ದಾಟಿ ಅದೇ ವ್ಯಕ್ತಿಗಳು ನಾಳೆ ಸೌಭಾಗ್ಯ ದೇವಿಯ ಆ ಮನೆಯನ್ನು, ಯಾವ ಮನೆಯನ್ನು ಸಿಗಬಾರ್ದು ಅಂತ ಹೇಳಿ ಅವರು ಹೋರಾಟ ಮಾಡಿದ್ರು, ಯಾವ ಮನೆ ಯಾರಿಗೆ ಸಿಗಬಾರ್ದು ಅಂತ ಮಾಡಿದ್ರು, ಆ ಮನೆಗೆ ನಾಳೆ ಅವರು ಪೂಜೆ ಮಾಡೋಕ್ಕೆ ಹೋಗಿ ಹೋಗಿ ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ಅಂದರೆ ಅಂದರೆ ಒಬ್ಬ ಮಹಿಳೆ ತನ್ನ ಆಸ್ತಿ ಉಳಿಬೇಕು, ನನ್ನ ಗಂಡನ ಆಸ್ತಿ ನನಗೆ ಉಳಿಬೇಕು, ಒಂದು ಸಮಾಜಕ್ಕೆ ಅನುಕೂಲ ಆಗಬೇಕು ಅಂತ ಹೇಳಿ ಈ ಮಹಿಳೆ ಏನು ಹೋರಾಟ ಮಾಡಿದ್ಲೋ, ಇವತ್ತು ಅದೇ ಆಸ್ತಿ ಯಾರು ಇವರ ವಿರುದ್ಧ ಸಂಚು ಮಾಡಿದ್ರೋ, ಯಾರು ಇವರನ್ನು ಕೊಲೆ ಮಾಡಿದ್ರು ಅಂತೇಳಿ ಏನು ಆರೋಪ ಕೇಳಿ ಬಂದಿದೆಯೋ ಅವರಿಗೆ ಆ ಮನೆ ಹೋಗಿದೆ. ಆ ಮನೆಯ ಕೀ ಅವರಿಗೆ ಕೊಟ್ಟಿದ್ದಾರೆ ಪೊಲೀಸ್ನವರು. ನಾವು ಇದೇ ಸಂಬಂಧಪಟ್ಟಂಗೆ ರುಚಿ ಬಿಂದಾಲ್ ಅವ್ರನ್ನ ಕೇಳ್ತೀವಿ, ಹೇಗೆ ನೀವು ಅವರು ಕೀ ಕೊಟ್ರಿ ಅಂತ ಹೇಳಿದ್ರೆ ಅವರು ಅಲ್ಲಿ ಸಿ ಮನೆ ಸೀಸ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಮನೆ ಅಲ್ಲಿ ಮನೆಯನ್ನು ಅವರಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅಂದರೆ how baseless and irregular behaviour, irregular irresponsible response from the A C. ಇದು ಸದ್ಯದ ಸ್ಥಿತಿ, ಕರ್ನಾಟಕದ senior citizen and senior woman ಅವರ ಸ್ಥಿತಿ ಇದು. ಇದು ಸಂಬಂಧಪಟ್ಟ ಇನ್ನು ಈ ಹಲವಾರು ಇದು ಮಗ್ಗಲುಗಳಿವೆ ಈ ಕತೆಗೆ, ಹಲವಾರು ಕೋನಗಳಿವೆ. ಇವತ್ತಿಗೆ ನಿಮಗೆ ಈ ಹತ್ತು ಶಾರ್ಟ್ ಟೈಮಲ್ಲಿ ನಿಮಗೆ ಒಂದು ಮಾಹಿತಿ ಕೊಟ್ಟಿದ್ದೀನಿ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಗ್ರಾಮಾಂತರ ಠಾಣೆಯ ಪೊಲೀಸರು ಸಂಪೂರ್ಣ ವೈಫಲ್ಯರಾಗಿದ್ದಾರೆ. ಹಾಗೆ ಇನ್ ಇಂಪರ್ಸನೈಸೇಷನ್ ಮಾಡ್ತಾರೆ. ಪೊಲೀಸ್ ಠಾಣೆಯಲ್ಲಿ ಕೂತ್ಕೊಂಡು ಸ ಇನ್ಸ್ಪೆ ಸರ್ಕಲ್ ಇನ್ಸ್ಪೆಕ್ಟರ್ ಫೋನಿಂದ ಬೇರೆಯವರು ಮಾತನಾಡ್ತಾರೆ ನಮಗೆ, ನಾನು ಡಿ ಎಸ್ ಪಿ ಅಂತ ಹೇಳಿ ಮಾತಾಡ್ತಾರೆ. ನಾವು ಡಿ ಎಸ್ ಪಿ ಅವರನ್ನು ನಾವು ಮಾತನಾಡಿಸೋದು, ಅವ್ರ ನಂಬರ್ ಕೂಡ ಚೆಕ್ ಮಾಡ್ದೋ, ಇಲ್ಲಿ ಯಾರು ನಿಜವಾಗ್ಲೂ ಇಲ್ಲಿ ಪೊಲೀಸ್ ಠಾಣೆ ಇದೆಯಾ ಅಥವಾ ಬೇರೆ ಯಾರಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಕಾಡುತ್ತದೆ. ಎ ಸಿ ಅವ್ರಿಗೂ ಕೂಡ ಕೇಳಿದ್ದೀವಿ ಮತ್ತು ಡಿ ಸಿ ಅವ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ, ಎಸ್ ಪಿ ಅವ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಇನ್ಯಾರಿಗೆ ಕೊನೆಗೆ ಉಳಿತಕ್ಕಂಥದ್ದು ಈಗ ಸದ್ಯಕ್ಕೆ ನಮ್ಮ ಮುಂದಿನ ನಡೆ ನಮ್ಮ ಮುಂದಿನ ನಡೆ ಮಾನವ ಹಕ್ಕುಗಳ ಆಯೋಗ, ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು. ಎಲ್ಲಿವರೆಗೂ ಹುಣಸೂರು ಪೊಲೀಸರು ಆ್ಯಕ್ಷನ್ ತಗೊಳ್ಳೋದಿಲ್ವೋ ಅಲ್ಲಿವರೆಗೂ ನಾವು ಬಿಡೋದಿಲ್ಲ, ನಾವು ಬಿಡೋದಿಲ್ಲ. ಇದು ಈ ಈ ಒಂದು ಕಥೆಯ ಒಂದು ಮಗ್ಗಲು. ಮತ್ತು ಇನ್ನೊಂದು ಮಗ್ಗಲು ಏನು ಅಂತಂದರೆ, ಸೌಭಾಗ್ಯದೇವಿ ತಮ್ಮ ಇಡೀ ಆಸ್ತಿ ಸಮಾಜ ಸೇವೆಗೆ ಹೋಗಬೇಕು ಅಂಥೇಳಿ ಒಂದು ಮಠಕ್ಕೆ ಒಂದು ಮಠಕ್ಕೆ ವಿಲ್ ಮಾಡಿಟ್ಟಿದ್ರು. ಆ ವಿಲ್ ಯಾಕೆ ಮಾಡಿದ್ರು? ಆ ವಿಲ್ ಪ್ರಕಾರ ಅವರು ಆ ವಿಲ್ ಪ್ರಕಾರ ಯಾರು ಈ ಆಸ್ತಿಯ ವಾರಸುದಾರಾಗ್ತಾರೆ, ಈ ವಿಲ್ಲಿನ ಈ ವಿಲ್ ಪ್ರಕಾರ ಯಾರು ಅವರಿಗೆ ರಕ್ಷಣೆ ಕೊಡಬೇಕಾಗಿತ್ತು, ಇವೆಲ್ಲವನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಅಧಿಕಾರಿಗಳು ಆ ಸೌಭಾಗ್ಯ ದೇವಿಯವರ ಸಾವಿಗೆ ನ್ಯಾಯ ಕೊಡಿಸ್ಬೇಕು. ಸೌಭಾಗ್ಯ ದೇವಿಯರ ನ್ಯಾಯ ಕೊಡಿಸೋದ್ರ ಮೂಲಕ ಇಡೀ ರಾಜ್ಯದಲ್ಲಿ ಸಿಂಗಲ್ ವುಮನ್ ಸೀನಿಯರ್ ಸಿಟಿಸನ್ ಅವರಿಗೆ ರಕ್ಷಣೆ ಕೊಡೋಕೆ ನಾವು ಬದ್ಧವಾಗಿದ್ದೀವಿ ಅಂತ ಹೇಳಿ ಇವತ್ತು ಅವರ ಒಂದು ಬಲಿಯೊಂದಿಗಾದರೂ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಅಮೇರಿಕಾದಂಥ ದೇಶದಲ್ಲಿ ಸೀನಿಯರ್ ಅತ್ಯಂತ safest place in the world for women and senior citizen is America. ಒಂದು ಕಾಲ್ ಮಾಡಿದ್ರೆ ಇಡೀ ವ್ಯವಸ್ಥೆ ಬಂದು ನಿಂತ್ಕೊಳ್ಳುತ್ತೆ, ಇಡೀ ಅಧಿಕಾರಿಗಳು ಬಂದಲ್ಲಿ ತನಿಖೆ ಮಾಡ್ತಾರೆ, ಒಂದು ರೆಸ್ಪಾನ್ಸ್ ಮಾಡ್ತಾರೆ. But what about India, what about Mysore, what about Karnataka, what about K V Rajendra, Ruchi Bindal, Muniyappa? ಏನಾಗಿದೆ ನಿಮಗೆಲ್ಲ? ನಿಮ್ಮ ಖಂಡಿತ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇರ್ತೀವಿ. We question everything until justice Saubhagyadevi. Give justice Saubhagyadevi.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.